ನಮಸ್ಕಾರ ಸ್ನೇಹಿತರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಜುಲೈ ಒಂದರಿಂದ ಸರ್ಕಾರವು ಕೆಲವು ಬದಲಾವಣೆಗಳನ್ನು ತರಲಿದೆ. ಅವು ಏನು ಅಂತ ಹೇಳ್ತೀನಿ ಈ ವಿಡಿಯೋದಲ್ಲಿ. ಅದಕ್ಕೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೌದು ಸ್ನೇಹಿತರೆ, ಜುಲೈ ಒಂದರಿಂದ ಕೆಲವು ಬದಲಾವಣೆಗಳು ಮತ್ತು ಹೊಸ ನಿಯಮಗಳನ್ನು ತರಲಿದೆ ಸರ್ಕಾರ. ಈ ಹೊಸ ನಿಯಮಗಳು ಬ್ಯಾಂಕಿಂಗ್, ಎ ಟಿ ಎಂ ಬಳಕೆ, ಮಕ್ಕಳ ಬ್ಯಾಂಕ್ ಖಾತೆ, ರೈಲ್ವೆ ಪ್ರಯಾಣ, ಲಗೇಜ್ ನಿಯಮಗಳು, ಎ ಐ ಆಧಾರಿತ ಸೀಟ್ ಹಂಚಿಕೆ, ಮದ್ಯದ ಬೆಲೆ, ಕಟ್ಟಡ ಯೋಜನೆ ಅನುಮೋದನೆ, mobile number porting, PAN card ಅರ್ಜಿ ಹಾಗೂ ನ್ಯಾಯಾಂಗ ಸಂಬಂಧಿತ ಹೊಸ ನಿಯಮಗಳನ್ನು ಅಳವಡಿಕೆ ಮಾಡಲಾಗಿದೆ. ಮೊದಲನೆಯದಾಗಿ ಮದ್ಯದ ಬೆಲೆ ಇಳಿಕೆ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರದ ಹೊಸ ನಿಯಮದಂತೆ ಪ್ರೀಮಿಯಂ ಬ್ರ್ಯಾಂಡ್ಗಳ ಮದ್ಯದ ಬೆಲೆಯಲ್ಲಿ ನೂರರಿಂದ ಎರಡು ಸಾವಿರವರೆಗೆ ಕಡಿತ. ಮತ್ತು ಸುಪ್ರೀಂ ಕೋರ್ಟ್ ನೌಕರರ ಶನಿವಾರ ರಜೆ ರದ್ದು. ಹೌದು ಸ್ನೇಹಿತರೆ, ಸುಪ್ರೀಂ ಕೋರ್ಟ್ ಕಚೇರಿಯಲ್ಲಿ ಸಿಬ್ಬಂದಿಗಳಿಗೆ ಶನಿವಾರ ಹಾಗೂ ಭಾನುವಾರದ ದಿನಗಳನ್ನು ಕೆಲಸದ ದಿನಗಳ ಪಟ್ಟಿಗೆ ಸೇರಿಸಲಾಗಿದೆ. ಇನ್ನು ರೈಲ್ವೆಗಳಲ್ಲಿ ಅಧಿಕ ತೂಕದ ಲಗೇಜ್ಗಾಗಿ ಹೆಚ್ಚುವರಿ ಶುಲ್ಕ ವಿಧಿಸುವ ಪ್ರಕ್ರಿಯೆಯಲ್ಲಿ ಬದಲಾವಣೆಯಾಗಿದೆ ಸ್ನೇಹಿತರೆ. ಮತ್ತು ಹತ್ತು ವರ್ಷ ಮೇಲ್ಪಟ್ಟ ಮಕ್ಕಳು ತಮ್ಮ ಹೆಸರಿನಲ್ಲಿ ಬ್ಯಾಂಕ್ ಖಾತೆಯನ್ನು ತೆರೆದು ಡೆಬಿಟ್ ಕಾರ್ಡನ್ನು ಪಡೆಯಬಹುದು. ಮತ್ತು ಸಿಮ್ ಕಾರ್ಡ್ ಬದಲಾಯಿಸಿದ ನಂತರ ಏಳು ದಿನಗಳವರೆಗೆ ಮೊಬೈಲ್ ನಂಬರ್ ಪೋರ್ಟಿಂಗ್ ಪ್ರಕ್ರಿಯೆ ಮಾಡಲಾಗುವುದು. ನೋಡಿ ಸ್ನೇಹಿತರೆ, ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವ ಈ ಎಲ್ಲ ಹೊಸ ನಿಯಮಗಳನ್ನು ಎಲ್ಲರೂ ಕಡ್ಡಾಯವಾಗಿ ಪಾಲಿಸಬೇಕು.